ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಿಮ್ಮ ಫೇವರೇಟ್ youtuber ಯಾರು ಅನ್ನೋ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದ್ರೆ ಕನ್ನಡದಲ್ಲಿ ನಿಮ್ಮ ಫೇವರೇಟ್ youtuber ಯಾರು ಮತ್ತೆ ಅವರು ಯಾಕೆ ನಿಮ್ಗೆ ಅಷ್ಟೊಂದು ಫೇವರೇಟ್ ಆದ್ರು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೆ ಅಂದ್ರೆ, ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಏನು ಸಾಕಷ್ಟು ಜನ ಯೂಟ್ಯೂಬರ್ಸು ಸಾಕಷ್ಟು ಹಿಂದೆ ಉಳಿತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಎಲ್ಲೋ ಒಂದ್ ಕಡೆ ಗೊತ್ತಾಯ್ತು. ಸೊ ಆ ಒಂದು ಕಾರಣದಿಂದ ಈ ಒಂದು ವಿಡಿಯೋ ಮುಖಾಂತರ ಒಂದಷ್ಟು ಏನು ನಿಂತು ಹೋಗಿರ್ತಕ್ಕಂಥ ಯೂಟ್ಯೂಬರ್ಸ್ ಏನಿದ್ದಾರೆ ಕರ್ನಾಟಕದಲ್ಲಿ, ಸಾಕಷ್ಟು ಜನ ನಿಂತು ಹೋಗಿದ್ದಾರೆ. ಸಾವಿರ ಸಬ್ಸ್ಕ್ರೈಬರ್ಸು, ಐನೂರು ಸಬ್ಸ್ಕ್ರೈಬರ್ಸು, ಇನ್ನೂ ಕಡಿಮೆ ಆಗಿರ್ತಕ್ಕಂಥ ಸಬ್ಸ್ಕ್ರೈಬರ್ಸ್ ಇರ್ತಕ್ಕಂಥವ್ರು ಯೂಟ್ಯೂಬ್ ನಮ್ಗೆ ಬೇಡ ಅನ್ನೋ ಒಂದು ಕಾರಣಕ್ಕೆ ಸಾಕಷ್ಟು ಜನ ಬಿಟ್ಬಿಟ್ಟಿದ್ದಾರೆ. ಸೊ ಮಾನಿಟೈಸೇಷನ್ ಆಗಲ್ಲ ಅಥವಾ ಏನು ನೆಗೆಟಿವ್ ಕಮೆಂಟ್ಸ್ಗೆ ಬೇಜಾರು ಮಾಡ್ಕೊಂಡು ಸಾಕಷ್ಟು ಜನ ಇವತ್ತು ಯೂಟ್ಯೂಬ್ ಇಂದ ಹೊರಗಡೆ ಬಂದಿರತಕ್ಕಂಥದ್ದು. ಸೊ ಈ ಈ ಇದು ಫಸ್ಟ್ ಇದು ಬದಲಾಗಬೇಕಾಗಿರ್ತಕ್ಕಂಥದ್ದು. ಯಾಕೆ ಮಾತು ಹೇಳ್ತಾ ಇದ್ದಂದ್ರೆ ನೋಡಿ, ಪ್ರತಿಯೊಬ್ಬರ ಯೂಟ್ಯೂಬ್ ಚಾನಲ್ ಅಥವಾ ಪ್ರತಿಯೊಬ್ಬರು ಒಂದೇ ರೀತಿಯಲ್ಲಿ ಬೆಳಿಲಿಕ್ಕಾಗಲ್ಲ ಅಥವಾ ಒಂದೇ ಹಂತದಲ್ಲಿ ಬೆಳಿಲಿಕ್ಕಾಗಲ್ಲ. ಸೊ ಅದಕ್ಕೆ ಒಂದಷ್ಟು ಸಮಯ ಅನ್ನೋದು ಬೇಕಾಗುತ್ತೆ, ಅದಕ್ಕೊಂದಷ್ಟು ಡೆಡಿಕೇಶನ್, ಒಂದಷ್ಟು ಹಾರ್ಡ್ ವರ್ಕ್ ಅನ್ನೋದು ಬೇಕಾಗುತ್ತೆ. ಇಲ್ಲಿ ಪ್ರತಿಯೊಬ್ಬರು ಒಂದೇ ದಿನದಲ್ಲಿ ಗೆಲ್ಲೋದಕ್ಕಂತೂ ಆಗಲ್ಲ, ಅದು ಸತ್ಯ. ಯಾಕಂದ್ರೆ ಇವತ್ತು ಸಾಕಷ್ಟು ಜನ ಅದೇ ತರ ಥಿಂಕ್ ಮಾಡ್ತಾ ಇರ್ತಕ್ಕಂಥದ್ದು, ಇದು ಯೂಟ್ಯೂಬ್ ನನಗೆ ಸೂಟ್ ಆಗೋದಿಲ್ಲ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದು ಫಸ್ಟ್ ಮೈಂಡ್ ಸೆಟ್ ಇಂದ ಫಸ್ಟ್ ಕಿತ್ತಾಕ್ಬಿಡಿ ಸ್ನೇಹಿತರೆ. ಇಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ. ಸೊ ಪ್ರತಿಯೊಬ್ಬರಿಗೂ ಒಂದೊಂದು ವಿಶೇಷವಾದ ಒಂದು ಟ್ಯಾಲೆಂಟ್ ಇರುತ್ತೆ. ಸೊ ಆ ಒಂದು ಟ್ಯಾಲೆಂಟ್ ನ, ಆ ಒಂದು ಸ್ಕಿಲ್ಸ್ ನ ಇಲ್ಲಿ ತೋರಿಸ್ಲಿಕ್ಕೆ ಪ್ರತಿಯೊಬ್ಬರು ಯೂಟ್ಯೂಬ್ ನ ಮುಖಾಂತರ ಒಂದು ಒಂದಷ್ಟು ಜನರಿಗೆ ಪರಿಚಯ ಆಗ್ತಾ ಇರ್ತಕ್ಕಂಥದ್ದು. ಸೊ ಆ ಒಂದು ಕಾರಣಕ್ಕೆ ಹೋಪ್ ಅನ್ನ ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ನಾನು ಆಗ್ಲೇ ಹೇಳಿದ್ನಲ್ಲ, ನಿಮ್ಮ ಫೇವರೇಟ್ youtuber ಯಾರು ಮತ್ತೆ ಯಾಕೆ ಅವರು ಅಷ್ಟೊಂದು ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಯಾರು ಯೂಟ್ಯೂಬ್ ನ ಅರ್ಧಕ್ಕೆ ಬಿಟ್ಟು ಹೋಗಿದ್ರ ದಯವಿಟ್ಟು ಮತ್ತೆ ಬನ್ನಿ, ಮತ್ತೆ ರಿಟರ್ನ್ ಆಗಿ ಯೂಟ್ಯೂಬ್ ಅಲ್ಲಿ ಏನು ನಿಮ್ಗೆ ಏನ್ ಗೊತ್ತಿದೆಯೋ ಅಥವಾ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ತಿಳ್ಕೊಂಡು ಇನ್ನಷ್ಟು ಜನರನ್ನ, ಅಂದ್ರೆ ನೀವೇನ್ ಮಿಸ್ಟೇಕ್ ಮಾಡ್ತಾ ಇದ್ರೆ, ಯಾಕೆ ನನ್ನ ವ್ಯೂಸ್ ಹೋಗ್ತಾ ಇಲ್ಲ ನನ್ನ ವಿಡಿಯೋಸ್, ಸೊ ಎಲ್ಲವನ್ನ ಅರ್ಥ ಮಾಡ್ಕೊಂಡು ಫಸ್ಟ್ ಆ ಒಂದು ಬಿಟ್ಟಿರ್ತಕ್ಕಂಥ ಯೂಟ್ಯೂಬ್ ನ ಮತ್ತೆ ವಾಪಸ್ ತಗೊಳ್ಳೋಕೆ ಒಂದು ಪ್ರಯತ್ನ ಪಡಿ ಮಾಡ್ಕೋಬೇಡಿ. ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಯಾಕೆ ಮಾತು ಹೇಳ್ತಾ ಇದ್ದೆ ಅಂದ್ರೆ, ಬೆಳಿಬೇಕು, ಕನ್ನಡದವರು ಬೆಳಿಬೇಕು. ಸಾಕಷ್ಟು ಜನ ಬೇರೆ ಭಾಷೆ ಮೇಲೆ ನಮ್ಗೆ ಗೌರವ ಇರ್ಲಿ, ನಮ್ಮ ಭಾಷಿಕರ ಮೇಲೆ ಅಥವಾ ನಮ್ಮ ಭಾಷೆ ಮೇಲೆ ಗೌರವ ಪ್ರೀತಿ ಎರಡೂ ಇರ್ಲಿ. ಸೊ ಇದೇ ನಾನು ಕೇಳ್ಕೊಳ್ಳೋದು. ಕನ್ನಡದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಗೂ ನಾವು ಗೌರವವನ್ನು ಕೊಟ್ಟು ಗೌರವವನ್ನು ತಗೋಬೇಕಾಗಿದೆ. ಸೊ ಬೆಳೀಲಿ, ಒಳ್ಳೊಳ್ಳೆ ಕಂಟೆಂಟ್ನ ತಗೊಬಂದು ಒಂದು ಒಳ್ಳೆ ರೇಂಜ್ಗೆ ಬೆಳಿಬೇಕು ಅನ್ನೋದು ನನ್ನ ಆಸೆ.